ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಜಾಹೀರಾತು ಸಂಖ್ಯೆ 1/2020 ದಿನಾಂಕ ಫೆಬ್ರವರಿ 14, 2020 ರನ್ವಯ ಚಾಲಕ ಕಂ ನಿರ್ವಾಹಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಚಾಲನಾ ವೃತ್ತಿ ಪರೀಕ್ಷೆಗೆ ಅರ್ಹರಾಗಿದ್ದ ಅಭ್ಯರ್ಥಿಗಳಿಗೆ ಮೊದಲಿಗೆ ಹುಮ್ನಾಬಾದ್ ಪ್ರಾದೇಶಿಕ ತರಬೇತಿ ಮತ್ತು ಪರೀಕ್ಷಾ ಕೇಂದ್ರದಲ್ಲಿ ಕಳೆದ ಸೆಪ್ಟೆಂಬರ್ 18, 2024ರಿಂದ ಪರೀಕ್ಷೆಗಳು ಪ್ರಾರಂಭವಾಗಿರುತ್ತದೆ. ವೀಕ್ಷಕರೇ, ನೀವು ಹುಮ್ನಾಬಾದ್ ಪರೀಕ್ಷಾ ಕೇಂದ್ರ ಅಥವಾ ಹಾಸನ ಪರೀಕ್ಷಾ ಕೇಂದ್ರ ಯಾವುದೇ ಆಗಿರಲಿ, ವಿವಿಧ ಪರೀಕ್ಷೆಗಳಲ್ಲಿ ನಿಗದಿಪಡಿಸಿದ ಅಂಕಗಳು, ಸಮಯಕ್ಕೆ ಸಂಬಂಧಿಸಿದಂತೆ ಅಭ್ಯರ್ಥಿಯು ಗಳಿಸಿದ ಅಂಕಗಳು, ತೆಗೆದುಕೊಂಡು ಸಮಯ ಮತ್ತು ಬೀಳಿಸಿದ ಕಂಬಗಳ ಬಗ್ಗೆ ವಿವರಗಳನ್ನು ನಿಮಗೆ ಮುಂಚಿತವಾಗಿ ತಿಳಿಸಿಕೊಡುವ ಸಲುವಾಗಿ ಈಗಾಗಲೇ ಹಾಜರಾಗಿದ್ದ ಅಭ್ಯರ್ಥಿಯ ಚಾಲನಾ ವೃತ್ತಿ ಪರೀಕ್ಷೆಯ ಪರೀಕ್ಷಾ ಅಂಕಪಟ್ಟಿಯ ಮುಖಾಂತರ ವಿವರಿಸುತ್ತೇನೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ವೀಕ್ಷಕರೇ, ಹುಮ್ನಾಬಾದ್ ಟ್ರ್ಯಾಕ್ ಟೆಸ್ಟ್ ಅಲ್ಲಿ ಭಾಗವಹಿಸಿದ್ದ ಅಭ್ಯರ್ಥಿಗೆ ಪರೀಕ್ಷೆಗಳು ಮುಗಿದ ನಂತರ ನೀಡಲಾದ ಚಾಲನಾ ವೃತ್ತಿ ಪರೀಕ್ಷೆಯ ಫಲಿತಾಂಶದ ಪಟ್ಟಿಯನ್ನು ನೋಡಿದಾಗ ಪರೀಕ್ಷೆ ನಡೆಯುವ ಸ್ಥಳ, ದಿನಾಂಕ ಮತ್ತು ಅಭ್ಯರ್ಥಿಯ ನೋಂದಣಿ ಸಂಖ್ಯೆ ಮತ್ತು ಅಭ್ಯರ್ಥಿಯ ಹೆಸರು ನಮೂದಾಗಿರುವುದನ್ನು ಗಮನಿಸಬಹುದು. ಚಾಲನೆ ವೃತ್ತಿ ಪರೀಕ್ಷೆಯಲ್ಲಿ ಒಟ್ಟು 5 ವಿವಿಧ ಪರೀಕ್ಷೆಗಳು ನಡೆದಿದ್ದು, ಕ್ರಮ ಸಂಖ್ಯೆ 1ರಲ್ಲಿ ಬಸ್ಸನ್ನು ಹಿಂದಕ್ಕೆ ಎಸ್ ಟ್ರ್ಯಾಕ್ನಲ್ಲಿ ಚಲಾಯಿಸುವುದು. ಗರಿಷ್ಠ 7 ಅಂಕಗಳು ನಿಗದಿಯಾಗಿದ್ದು 3 ನಿಮಿಷಗಳಲ್ಲಿ ನಿರ್ವಹಿಸಬೇಕಾಗಿರುತ್ತದೆ. ಅಭ್ಯರ್ಥಿಯು ಮೊದಲ ರೌಂಡಲ್ಲಿ 77 ಸೆಕೆಂಡಿನಲ್ಲಿ ಮತ್ತು ಎರಡನೇ ರೌಂಡಲ್ಲಿ 97 ಸೆಕೆಂಡಿನಲ್ಲಿ ಮುಗಿಸಿ 7 ಅಂಕಗಳಿಗೆ 7 ಅಂಕಗಳನ್ನು ಪಡೆದಿರುತ್ತಾರೆ. ಯಾವುದೇ ಕಂಬಗಳು ಕದಲಲಿಲ್ಲ ಅಥವಾ ಉರುಳಲಿಲ್ಲ. ಉತ್ತೀರ್ಣರಾಗಲು 7 ಅಂಕಗಳು ಬೇಕಾಗಿದ್ದು, ಇವರು 14 ಅಂಕಗಳು ಗಳಿಸಿದ್ದರಿಂದ ಈ ಪರೀಕ್ಷೆಯಲ್ಲಿ ಇವರು ಪಾಸಾಗಿದ್ದಾರೆ. ಎರಡನೇ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಬಸ್ಸನ್ನು ಹಿಂದಕ್ಕೆ ಚಲಾಯಿಸಿ ನಿಗದಿತ ಸ್ಥಳದಲ್ಲಿ ನಿಲುಗಡೆ ಮಾಡುವುದು. ಇದರಲ್ಲಿ ಅಭ್ಯರ್ಥಿಯು ಮೊದಲ ರೌಂಡಲ್ಲಿ 64 ಸೆಕೆಂಡುಗಳಿಗೆ ಮುಗಿಸಿ ಒಂದು ಕಂಬವನ್ನು ಬೀಳಿಸಿದ್ದರಿಂದ ಗರಿಷ್ಠ 6 ಅಂಕಗಳಿಗೆ ಬದಲಾಗಿ 4 ಅಂಕಗಳನ್ನು ಪಡೆದಿರುತ್ತಾರೆ. ಎರಡನೇ ರೌಂಡಲ್ಲಿ 41 ಸೆಕೆಂಡುಗಳಿಗೆ ಮುಗಿಸಿ 3 ಕಂಬಗಳನ್ನು ಬೀಳಿಸಿದ್ದಾರೆ. ಇದರಿಂದಾಗಿ ನಿಗದಿಪಡಿಸಿದ 6 ಅಂಕಗಳಿಗೆ ಕೇವಲ 3 ಅಂಕಗಳನ್ನು ಗಳಿಸಿ ಒಟ್ಟು ಈ ಪರೀಕ್ಷೆಯಲ್ಲಿ 7 ಅಂಕ ಪಡೆದು ಪಾಸಾಗಿದ್ದಾರೆ. ಚಾಲನಾ ವೃತ್ತಿ ಪರೀಕ್ಷೆಯ ಮೂರನೇ ಪರೀಕ್ಷೆಯಲ್ಲಿ ಬಸ್ಸನ್ನು ಏರು ಗತಿಯಲ್ಲಿ ನಿಲ್ಲಿಸಿ ಮುಂದಕ್ಕೆ ಚಲಾಯಿಸುವುದು. ಅಭ್ಯರ್ಥಿಯು 2 ಸುತ್ತುಗಳಲ್ಲಿ ಗರಿಷ್ಠ 5ಕ್ಕೆ 5, ಒಟ್ಟು 10 ಅಂಕಗಳನ್ನು ಪಡೆದು ಪಾಸಾಗಿದ್ದಾರೆ. ನಾಲ್ಕನೇ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಎಸ್ ಪಥದಲ್ಲಿ ವಾಹನವನ್ನು ಮುಂದಕ್ಕೆ ಚಲಾಯಿಸುವುದು. ಅಭ್ಯರ್ಥಿಯು ಮೊದಲ ರೌಂಡಲ್ಲಿ 47 ಸೆಕೆಂಡುಗಳಿಗೆ ಮುಗಿಸಿ 3 ಕಂಬಗಳನ್ನು ಬೀಳಿಸಿ ಗರಿಷ್ಠ 5 ಅಂಕಗಳಿಗೆ ಕೇವಲ 2 ಪಡೆದಿರುತ್ತಾರೆ.
ಎರಡನೇ ರೌಂಡಲ್ಲಿ 57 ಸೆಕೆಂಡುಗಳಿಗೆ ಮುಗಿಸಿ, ಒಂದು ಕಂಬ ಬೀಳಿಸಿ 4 ಅಂಕಗಳನ್ನು, ಒಟ್ಟು ಎರಡು ರೌಂಡ್ಗಳಿಂದ 6 ಅಂಕಗಳನ್ನು ಗಳಿಸಿದ್ದಾರೆ. ಈ ಸುತ್ತಿನಲ್ಲಿ ಕನಿಷ್ಠ ಅಂಕದ ಮಿತಿ ಇರುವುದಿಲ್ಲ. ಐದನೇ ಪರೀಕ್ಷೆಯಲ್ಲಿ ಸಂಚಾರಿ ಸಂಕೇತಗಳನ್ನು ಗುರುತಿಸುವುದು. ಈ ಪರೀಕ್ಷೆಯಲ್ಲಿ ಅಭ್ಯರ್ಥಿಯು ಎಲ್ಲಾ 4 ಅಂಕಗಳನ್ನು ಪಡೆದಿದ್ದಾರೆ. ಅಭ್ಯರ್ಥಿಯು ಈ ಎಲ್ಲಾ ಪರೀಕ್ಷೆಗಳಲ್ಲಿ ಪಡೆದ ಒಟ್ಟು 50 ಅಂಕಗಳಿಗೆ 40 ಅಂಕಗಳನ್ನು ಗಳಿಸಿ ಅಂತಿಮ ಫಲಿತಾಂಶದಲ್ಲಿ ಪಾಸಾಗಿದ್ದಾರೆ. ಇದು ಪರೀಕ್ಷೆಯಲ್ಲಿ ಕೇವಲ ಉತ್ತೀರ್ಣರಾಗುವುದು, ಆದರೆ ಇದು ನೇಮಕಾತಿಗೆ ಹಕ್ಕು ಅಥವಾ ಅಭಯ ಎಂದು ಭಾವಿಸತಕ್ಕದ್ದಲ್ಲ ಎಂದು ತಿಳಿಸಲಾಗಿದೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.